ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವೃಷಭ ರಾಶಿಯವರ ಫೆಬ್ರವರಿ ತಿಂಗಳ ಗೋಚಾರ ಫಲಾಫಲ ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೃಷಭ ರಾಶಿಯವರಿಗೆ ಸ್ವಲ್ಪ ಸಂಕಷ್ಟದ ಸಮಯ. ಗುರುಬಲ ಇಲ್ಲದೆ ಇರೋದ್ರಿಂದ ಯಾವುದೇ ವ್ಯವಹಾರಗಳಿಗಾಗಿರ್ಬೋದು, ವಿಚಾರಗಳಿಗಾಗಿರ್ಬೋದು, ಶುಭ ಕಾರ್ಯಗಳಿಗಾಗಿರ್ಬೋದು ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಕಂಡುಬರ್ತವೆ. ನೀವು ಅಂದ್ಕೊಂಡ ರೀತಿ ಯಾವುದೇ ಕೆಲಸ ಕಾರ್ಯಗಳು ಪೂರ್ಣ ಪ್ರಮಾಣವಾಗಿ ಆಗಲಿಕ್ಕೆ ಸಮಸ್ಯೆ ಆಗುತ್ತೆ. ವಿದ್ಯಾರ್ಥಿಗಳಿಗೂ ಸಹ ಓದಿನಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗ್ತತೆ, ಏರುಪೇರು ಉಂಟಾಗ್ತತೆ. ಈ ಸಂದರ್ಭದಲ್ಲಿ ರಾಘವೇಂದ್ರ ಸ್ವಾಮಿ ದೇವಾಲಯ ಅಥವಾ ಸಾಯಿಬಾಬಾ ಮಂದಿರ ಅಥವಾ ನಿಮ್ಮ ಮನೆಯಲ್ಲಿಯೇ ರಾಘವೇಂದ್ರ ದೇವರ ಫೋಟೋ ಅಥವಾ ದತ್ತಾತ್ರೇಯರ ಫೋಟೋ ಇಟ್ಕೊಂಡು ಗುರುವಾರಗಳಂದು ಪೂಜೆ ಮಾಡಿ ದತ್ತಾತ್ರೇಯ ಸ್ತೋತ್ರ ಶತನಾಮಾವಳಿ ಅಥವಾ ರಾಘವೇಂದ್ರ ಅಷ್ಟೋತ್ತರ ಶತನಾಮಾವಳಿಯನ್ನು ಪಾರಾಯಣ ಮಾಡೋದು ಬಹಳ ಒಳ್ಳೆಯದು. ಸಾಧ್ಯ ಆದರೆ ಹೆಚ್ಚಾಗಿ ಅರಿಶಿಣದ ತಿಲಕವನ್ನು ಧಾರಣೆ ಮಾಡ್ಕೊಳ್ಳಿ. ನೀವು ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚಿನ ಜಾಗರೂಕತೆ ವಹಿಸೋದು ಬಹಳ ಉತ್ತಮ. ದುಡುಕಿನ ನಿರ್ಧಾರ ಅನೇಕ ರೀತಿಯ ಸಮಸ್ಯೆಗಳಿಗೆ ಕಾರಣ ಆಗೋದ್ರಿಂದ ಬೇಗ ಡಿಸಿಷನ್ ತೆಗೆದುಕೋಬೇಡಿ. ಯೋಚಿಸಿ ನಿಮ್ಮ ಹತ್ರ ಪೂರ್ಣ ಪ್ರಮಾಣವಾದ ಹಣಕಾಸಿನ ಅನುಕೂಲ ಇದ್ದಾಗ ಆ ವ್ಯವಹಾರಕ್ಕೆ ಕೈ ಹಾಕೋದು ಬಹಳ ಉತ್ತಮ. ಇಲ್ಲಿ ವಿಶೇಷವಾಗಿ ಈ ವೃಷಭ ರಾಶಿಯವರಿಗೆ ಬೇರೆಯವರಿಂದಲೂ ಸಹ ಸಹಾಯ ಸಿಗೋದು ಸ್ವಲ್ಪ ಕಷ್ಟ ಸಾಧ್ಯ ಆಗುತ್ತೆ. ಒಂದು ವೇಳೆ ನೀವು ಯಾರನ್ನಾದರೂ ಆರ್ಥಿಕ ನೆರವು ಅಥವಾ ಬೇರೆ ಇನ್ನೇನೋ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದರೆ, ಅಥವಾ ನಿಮ್ಮ ಆಪ್ತ ವಲಯದಲ್ಲಿ ಅಥವಾ ಸ್ನೇಹಿತರಾಗಿರ್ಬೋದು ನಿಮಗೆ ಸಹಕಾರ ಕೊಡ್ತೀನಿ ಅಂತ ಹೇಳಿದರೆ, ನೀವು ಅಂದ್ಕೊಂಡ ಟೈಮ್ಗೆ ಸಹಕಾರ ಸಿಗೋದು ತುಂಬ ಕಷ್ಟ. ವಿಶೇಷವಾಗಿ ನಾಗದೋಷ ಇರೋದ್ರಿಂದ, ಪ್ರಬಲವಾಗಿ ಇರೋದ್ರಿಂದ ಸಾಧ್ಯ ಆದರೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸೋದು ಬಹಳ ಒಳ್ಳೆಯದು.
ಅಥವಾ ಸುಬ್ರಹ್ಮಣ್ಯ ದೇವಾಲಯಗಳಲ್ಲಿ ಮಂಗಳವಾರ, ಷಷ್ಠಿ, ಪಂಚಮಿಗಳಂದು ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಅಥವಾ ನಿಮ್ಮ ನಾಗನ ಸಾನ್ನಿಧ್ಯಗಳಿಗೆ ಹೋಗಿ ಹಾಲೆರಿತಕ್ಕಂಥದ್ದು ಅಥವಾ ಎಳ್ನೀರನ್ನ ಅಭಿಷೇಕ ಮಾಡಿಸ್ತಕ್ಕಂಥದ್ದು ಅಥವಾ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮವಾಗಿ. ವೀಕ್ಷಕರೇ, ಈ ತಿಂಗಳಲ್ಲಿ ಕೆಲವೊಂದು ಮಗು ಜನಿಸಿದರೆ ಆ ಮಗುವಿಗೆ ಮಾಳವ್ಯ ಯೋಗದ ಫಲಾಫಲಗಳು ಸಿಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಯಾಕೆಂದರೆ ಶುಕ್ರ ಮೀನ ರಾಶಿಯಲ್ಲಿ ಉಚ್ಚನಾಗಿ ಇರೋದ್ರಿಂದ ಮಾಳವ್ಯ ಯೋಗ ಅಂತಂದರೆ ಯಾವುದೇ ಮಗು ಜನನ ಆಗಿದ್ದರೆ ಅವ್ರಿಗೆ ವಾಹನ ತೆಗಿತಕ್ಕಂಥ ಅನುಕೂಲಗಳು, ಮನೆ ಕಟ್ತಕ್ಕಂಥ ಅವಕಾಶಗಳು, ದೊಡ್ಡ ದೊಡ್ಡ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಅನುಕೂಲಗಳು ಕಂಡು ಬರ್ತವೆ. ಇದರಲ್ಲೂ ಈ ಶುಕ್ರ ಕೇಂದ್ರಾಧಿಪತ್ಯಕ್ಕೆ ಬಂದರೆ, ಅಂದರೆ ಮಿಥುನ ಲಗ್ನ ಆಗಿದ್ದರೆ ಅಥವಾ ಕನ್ಯಾ ಲಗ್ನ ಆಗಿದ್ದರೆ ಅಥವಾ ಧನುರ್ಲಗ್ನ ಆಗಿದ್ದರೆ ಆಗ ಬಲಿಷ್ಠವಾಗಿ, ಅಂದರೆ ಆ ಲಗ್ನದ ಸಮಯದಲ್ಲಿ ಮಗು ಜನಿಸಿದರೆ ಈ ಯೋಗದ ಫಲಾಫಲಗಳು ಆ ಮಗುವಿಗೆ ಪೂರ್ಣವಾಗಿ ಸಿಗುವ ಅವಕಾಶಗಳು ಜಾಸ್ತಿ ಇರ್ತದೆ. ಇನ್ನು ಈ ವೃಷಭ ರಾಶಿಯವರಿಗೆ ಸ್ವಲ್ಪ ಉದ್ಯೋಗ ಮಾಡೋ ಕಡೆ, ವ್ಯಾಪಾರ ಮಾಡುವ ಕಡೆ ಬೆನ್ನಿಂದೆ ಚೂರಿ ಆಗ್ತಕ್ಕಂಥವರು ಅಥವಾ ನಿಮ್ಮ ಶ್ರದ್ಧಾ ಭಕ್ತಿಯ ಕೆಲಸ ಕಾರ್ಯಗಳನ್ನು ಸಹಿಸ್ತಲೇ ಇರ್ತಕ್ಕಂಥವ್ರು ತುಂಬ ಜನ ಇರ್ತಾರೆ. ಅಥವಾ ನಿಮ್ಮ ಕೆಲಸ ಕಾರ್ಯಗಳಿಗೆ ಸರಿಯಾದ ರೀತಿಯ ಪೇಮೆಂಟ್ ಸಿಗದಲೇ ಇರುವ ಸಾಧ್ಯತೆಗಳು ಇರ್ತದೆ. ಈ ಕಾರಣದಿಂದಾಗಿ 10ನೇ ಮನೆಯಲ್ಲಿ ಶನಿ ಭಗವಾನರು ಸ್ಥಿತರಾಗಿರೋದ್ರಿಂದ ಸಾಧ್ಯವಾದರೆ ಶನಿವಾರಗಳಂದು ಶನಿ ಭಗವಾನರಿಗೆ ಪೂಜೆ ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಎಳ್ಬತ್ತಿ ದೀಪ ಹಚ್ಚಿ 8 ಸುತ್ತು ಪ್ರದಕ್ಷಿಣೆ ಹಾಕಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಶನಿವಾರಗಳಂದು ನಾನ್ ವೆಜ್ ತಿನ್ನಬಾರ್ದು, ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬಾರ್ದು. ಎಷ್ಟು ಶುದ್ಧವಾದ ಮನಸ್ಸಿನಿಂದ ಇರ್ತೀರೋ, ಅಸಹಾಯಕರಿಗೆ ವೃದ್ಧರಿಗೆ ಸಹಾಯ ಮಾಡ್ತೀರೋ ಅಷ್ಟು ಸಹ ನಿಮಗೆ ಉತ್ತಮವಾದಂಥ ಫಲಾಫಲಗಳು ಸಿಗ್ತವೆ. ಇನ್ನು ವಿಶೇಷವಾಗಿ ನೀವು ಯಾರಿಗಾದರೂ ಹಣ ಕೊಡ್ತೀನಿ ಅಂತ ಹೇಳಿದರೆ ಅಥವಾ ಹಣ ಅವ್ರು ಕೊಡ್ತಾರೆ ಅಂತ ಹೇಳಿದರೆ ಈ ಸಂಬಂಧಪಟ್ಟ ವಿಚಾರಗಳು ಅಷ್ಟೊಂದು ಉತ್ತಮವಾಗಿರೋದಿಲ್ಲ. ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಿ ಗಣಪತಿ ದೇವರ ಆರಾಧನೆ ಮಾಡೋದು ಬಹಳ ಉತ್ತಮ ಅಂತಕ್ಕಂಥದ್ದಾಗಿ ತಿಳಿಸ್ತೇನೆ. ಹಾಗೆ ನಿಮ್ಮ ಹಿರಿಯರ ವಿಚಾರದಲ್ಲಿ ಮನಸ್ತಾಪ ಮಾಡ್ಕೋಬೇಡಿ, ಅವ್ರಿಗೆ ನೋವು ಕೊಡಬೇಡಿ, ಅವರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿ ಅವರ ಸಲಹೆಯನ್ನು ಪಾಲನೆ ಮಾಡ್ತಕ್ಕಂಥದ್ದು ಬಹಳ ಶ್ರೇಯಸ್ಕರ.
ಸಾಧ್ಯ ಆದರೆ ನಿಮ್ಮ ಮನೆ ದೇವರಾದಂಥ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಕೊಡೋದು ಬಹಳ ಉತ್ತಮವಾಗಿರ್ತದೆ. ಹಿರಿಯರ ಆರೋಗ್ಯದಲ್ಲಿ ಏರುಪೇರು ಕಂಡು ಬಂದರೆ ಸಂಬಂಧಿಸಿದ ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆ ಕೊಡಿಸ್ತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.